ಸಾಹೇಬರು, ಜಯಪ್ರಕಾಶ್ ಹೆಗಡೆ ಸಾಹೇಬರು ಮತ್ತು ಕಿಮ್ಮನೆ ರತ್ನಾಕರ್ ಸಾಹೇಬರು, ಮಂಜುನಾಥ್ ಭಂಡಾರಿ ಸಾಹೇಬರು ಎಲ್ಲ ಈಗಾಗಲೇ ಮಾತಾಡಿದ್ದಾರೆ. ಏನು ಉದ್ದೇಶ ಅಂದ್ಬಿಟ್ಟು ತಮಗೆಲ್ಲ ತಿಳಿದಿದ್ದಾರೆ. ನಮ್ಮ ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ನಮಗೆ ಭಾಳ ಕ್ಲಿಯರಾಗಿ ನಮ್ಮ ಸರ್ಕಾರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಕ್ಲಿಯರಾಗಿ ಹೇಳಿದ್ದಾರೆ, ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು. ಮತ್ತು ಯಾಕೆ ಈ ಥರ ಒಂದು ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಒಂದು ಕಾಲದಲ್ಲಿ ಮಂಗಳೂರು, ಉಡುಪಿ, ಕರಾವಳಿ ರೀಜನ್ ಅಂದರೆ ಈ ಬ್ಯಾಂಕಿಂಗ್ ಪೈನಿಯರ್ಸ್ ಆಗಿದ್ದರು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗಿರು, ಎಕನಾಮಿಕ್ ಆಕ್ಟಿವಿಟಿ ಆಗ್ತಾಯಿತ್ತು, ಭಾಳ ಪ್ರೋಗ್ರೆಸಿವ್ ಆಗಿರೋದು ಒಂದು ಪ್ರಾಂತ ಆಗಿತ್ತು ಇದು. ಆಮೇಲೆ ಇಲ್ಲಿ ಭಾಳ ಕಲ್ಚರಲ್ ವೈಬ್ರೆನ್ಸ್ ಇತ್ತು ಇಲ್ಲಿ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇದ್ದು ತುಂಬಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು.
ಯಕ್ಷಗಾನ.
ಸೊ ಈಗ ಯಾಕೆ ಆ ಥರ ಆಗ್ತಾ ಇದೆ, ಯಾಕೆ ಈ ಮರ್ಡರ್ಸು, ಯಾಕೆ ಈ ವೈಲೆನ್ಸು, ಯಾಕೆ ಈ ಕಮ್ಯುನಲ್ ಪೋಲರೈಸೇಷನು ಅನ್ನೋದನ್ನು ಎಲ್ಲರಿಗೂ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲ ಸೀನಿಯರ್ ಲೀಡರ್ಸು ಈಗಾಗಲೇ ಎಲ್ಲರದ್ದು ಇಂಟ್ರೊಡಕ್ಷನ್ ತಮಗೆ ಕೊಟ್ಟಿದ್ದಾರೆ, ತಮಗೆ ಎಲ್ಲರಿಗೂ ಗೊತ್ತು ಎಲ್ಲರ ಬ್ಯಾಕ್ಗ್ರೌಂಡು. ಸೀನಿಯರ್ ಲೀಡರ್ಸು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದಾಗಿಂದ ಬಂದ ತಕ್ಷಣವೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸು, ಕಾರ್ಮಿಕರು, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದವರು, ಲಾಯರ್ಸು, ಬುದ್ಧಿಜೀವಿಗಳು, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಷನಿಸ್ಟು, ಇವ್ರಿಗೆ ಮತ್ತು ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ, ಎಲ್ಲ ಕಡೆಯಿಂದನೂ ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ.
ಕಾರ್ಮಿಕರು.
ಮುಂದೆ ಉಡುಪಿ ಕಾರವಾರಗೂ ಹೋಗೋದಿದೆ ನಮ್ಮದು. ಹೋಗಿ ಇವಾಗ ಸುದರ್ಶನ್ ಸಾಹೇಬ್ರು ಹೇಳಿದಾಗೆ ಒಂದು ಇಂಟೀರಿಯಮ್ ರಿಪೋರ್ಟ್ ನಾವು ಕೊಡ್ತೀವಿ. ಯಾವ ಥರ ಇಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ನ, ಇಲ್ಲಿ ಇಲ್ಲಿಗಲ್ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆಯಾ, ಇವೆಲ್ಲ ನಾವು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡಿದ್ದೀವಿ. ನಮ್ಮದೊಂದೇ ಆಗಿರೋದು ಒಂದು ಇಂಟೀರಿಯಮ್ ರಿಪೋರ್ಟ್ ಇವಾಗ ಪಾರ್ಟಿ ಪ್ರೆಸಿಡೆಂಟಿಗೆ ಮತ್ತು ಚೀಫ್ ಮಿನಿಸ್ಟ್ರಿಗೆ ಮತ್ತು ನಮ್ಮ ಪಾರ್ಟಿ ಸೀನಿಯರ್ ಲೀಡರ್ಶಿಪ್ ಎಲ್ಲ ನಾವು ಕೊಡ್ತೀವಿ. ಅದಾದಮೇಲೆ ಏನೇನು ಕಾರ್ಯಕ್ರಮಗಳು ಮಾಡಬೇಕಿಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಷನ್ ಏನು ತೊಗೋಬೇಕು, ಆರ್ಗನೈಸೇಷನ್ ಯಾವ ಥರ ಸ್ಟ್ರೆಂಥನ್ ಮಾಡಬೇಕು. ಯಾಕಂದರೆ ನಮ್ಮದು ನ್ಯಾಷನಲ್ ಪಾರ್ಟಿ, ಒಬ್ಬ ರೆಸ್ಪಾನ್ಸಿಬಲ್ ಪಾರ್ಟಿ, ಈ ದೇಶಕ್ಕೆ ಸ್ವತಂತ್ರ ತಂದಿರೋ ಪಾರ್ಟಿ. ಸೊ ನಮ್ಮ ಪಾರ್ಟಿ ಕೂಡ ಸ್ಟ್ರೆಂಥನ್ ಆಗಬೇಕು. ಇಲ್ಲಿ ಸ್ಟ್ರೆಂಥನ್ ಆಗಿ ಸಮಾಜದಲ್ಲಿ ಇಂಟರ್ವೆನ್ಷನ್ಸ್ ಮಾಡಬೇಕು. ಅವಾಗಲೇ ನಾವು ಮತ್ತೆ ಇದೇನು ಇಲ್ಲಿ ಸ್ಥಿತಿ ಆಗಿದೆ, ಏನು ವಾತಾವರಣ ಬೆಳ್ಕೊಂಬಂದಿದೆ, ಅಲ್ಲಿ ಸುಧಾರಿಸೋಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಯನ್ನು ಮುಂದೆ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಮಗಿಲ್ಲಿ ಆಗುತ್ತೆ. ಇಲ್ಲಿ ನಮಗೆ ಸುಮಾರು ಜನರು ಹೇಳ್ತಾ ಇದ್ರು ಈಗಾಗಲೇ ಕಾಲೇಜಸಲ್ಲಿ.